ಓ ಮಾನವ, ನೀನು ವಿಮಾನದಲ್ಲಿ ಹಾರಾಡಿದ ಕ್ಷಣಕ್ಕೆ ಆಕಾಶದಲ್ಲೇ ಜೀವನ ನಡೆಸಲಾಗದು. ಜೀವನ ನಡೆಸಲು ಭೂಮಿಗೆ ಇಳಿಯಲೇಬೇಕು. ಓ ಮಾನವ, ನೀನು ಹಡಗಿನಲ್ಲಿ ಸಾಗುತ್ತಾ ಕಾಲ ಕಳೆದ ಮಾತ್ರಕ್ಕೆ ಸಮುದ್ರದಲ್ಲೇ ಬದುಕು ಸವೆಸಲಾಗದು. ಬದುಕನ್ನು ಸವೆಸಲು ಭೂಪ್ರದೇಶಕ್ಕೆ ಬರಲೇಬೇಕು. ಓ ಮಾನವ, ಭೂಮಿಯ ಮೇಲೆ ಅರಮನೆಯ ಸುಖಭೋಗ ಅನುಭವಿಸಿದ ಮಾತ್ರಕ್ಕೆ ನೀನು ಚಿರಂಜೀವಿ ಆಗಲಾಗದು. ಎಷ್ಟೇ ದುರಹಂಕಾರದಿಂದ ಮೆರೆದರೂ ಕೊನೆ ಹಂತದಲ್ಲಿ ಚಿರನಿದ್ರೆಗೆ ಜಾರಿ ಭೂಗರ್ಭದಲ್ಲಿ ಮಲಗಲೇಬೇಕು. ಇದು ವಿಧಿಬರಹ, ಯಾರಿಂದಲೂ ತಪ್ಪಿಸಲಾಗದು. ವಿಧಿಬರಹ ಯಾರಿಂದಲೂ ತಪ್ಪಿಸಲಾಗದು, ಯಾರಿಂದಲೂ ತಪ್ಪಿಸಲಾಗದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ಎಲ್ಲರಿಗೂ ಶೇರ್ ಮಾಡಿ. ನೀವಿನ್ನು ನಮ್ಮ ARUNTUMKUR ಕನ್ನಡ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗೆ ಕಾಣುವ ಕೆಂಪು ಸಬ್ಸ್ಕ್ರೈಬರ್ ಬಟನ್ ಒತ್ತಿ, ನಂತರ ಬರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಆಲ್ ಬಟನ್ ಒತ್ತುವುದರ ಮೂಲಕ ಯೂಟ್ಯೂಬ್ನಲ್ಲಿ ಒಂದು ಕನ್ನಡ ಚಾನೆಲ್ ಬೆಳೆಯಲು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಧನ್ಯವಾದಗಳು.